ನಾವು ರಾಜಕೀಯವಾಗಿ ಕರೆಯೋ ಪ್ರೆಸ್ ಮೀಟೇ ಬೇರೆ. ಬೋಗಸ್ ದಾಖಲೆಗಳು ಗೋಮಾಳದಲ್ಲಿ ನಡೀತಾ ಇದ್ದಿದ್ದು ನಾವೆಲ್ಲ ಗಮನಕ್ಕೆ ತರ್ತಾ ಇದ್ವಿ. ಈಗ ಸ್ಕೂಲ್ ಜಮೀನು ಹೆಂಗಂದ್ರಂಗೆ ರ್ಯಾಂಡಮ್ ಆಗಿ ಹೊರಟ್ಬಿಟ್ಟಿದ್ದಾರೆ. ಅಗಳಕೋಟೆ ಜಮೀನ್ ಬಗ್ಗೆ ನಿನ್ನೆ ನೀಟಾಗಿ ಪ್ರೆಸ್ ಮೀಟ್ ಮಾಡಿದ್ವಿ. ಎಷ್ಟಕ್ಕೆ ಲಿಮಿಟ್ ಆಗಿದ್ದೀವಿ ಅಂದರೆ ಐವತ್ತು ಎಕರೆ ಇಪ್ಪತ್ತಾರು ಗುಂಟೆ ಏನು ದಾನ ಮಾಡಿದ್ದಾರೆ ಆ ಜಮೀನ ಉಳ್ಸಷ್ಟಕ್ಕೆ ಮಾತ್ರ ಸೀಮಿತವಾಗಿ ಮಾಡಿರೋಂಥದ್ದು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಡಾಕ್ಯುಮೆಂಟ್ ಪ್ರಕಾರ ಶ್ರೀನಿವಾಸ್ಲು ಅನ್ನೋರು ದಾನ ಮಾಡ್ತಾರೆ ಈ ಜಮೀನು ಅಗಳಕೋಟೆಗೆ ವಿದ್ಯಾಸಂಸ್ಥೆಗೆ, ಅಂದರೆ ಅವತ್ತಿನ ಮೈಸೂರು ಗವರ್ನರ್ಗೆ. ಆಗ ಆ ಸಿಚುವೇಶನಲ್ಲಿ ಅವರು ಈ ಒಂದು ವಿದ್ಯಾಸಂಸ್ಥೆ ಮಾಡೋಣ, ಹೆಂಗೂ ಕೊಡೋದು ಕೊಡ್ತೀವಿ ಅಂತೇಳಿ ನಿರ್ಧಾರ ಮಾಡಿ ಕೊಟ್ಟಿರೋಂಥದ್ದು. ಅವ್ರ ಮನಸ್ಸಿಚ್ಛೆಯಿಂದನೇ ಕೊಟ್ಟಿರೋಂಥದ್ದು, ಯಾರು ಬಲವಂತನೂ ಅಲ್ಲ. ಕೊಟ್ಟ ಮೇಲೆ ಅದರಲ್ಲಿ ಇ ಸಿ ಕೂಡ ಎಂಟ್ರಿ ಇದೆ, ನಮಗೆ ರಿಜಿಸ್ಟರ್ಡ್ ಸೇ ಇದು ಡೀಡ್ ಮಾಡಿರೋದು. ಬರೀ ಖಾಲಿ ಹಂಗೆ ಬರೆದ್ಬಿಟ್ಟಿದ್ದಿದ್ರೆ ನಾವೆಲ್ಲ ಕ್ವಶನ್ ಮಾಡ್ಬೋದಾಯ್ತು ಇದರಲ್ಲೇ ಸ್ಯಾಂಟಿಟಿ ಬಗ್ಗೆ. ರಿಜಿಸ್ಟರ್ಡ್ ಆ ಕಾಲಕ್ಕೆ ಇಂಗ್ಲೀಷಲ್ಲಿ ಬರೆದು ನೀಟಾಗಿ ಸ್ಪೆಸಿಫಿಕ್ಕಾಗಿ ಏನು ಇಂಟೆನ್ಷನ್ ಅಂತ ಮಾಡಿ ಹೋಗಿದ್ದಾರೆ. ಅದಾದಮೇಲೆ ಆ ಸೇ ಗಿಫ್ಟ್ ಡೀನ ಬಚ್ಚಿಟ್ಬಿಡ್ತಾರೆ ಅವ್ರ ಮಕ್ಕಳು. ಇವರೆಲ್ಲ ಹಳ್ಳಿ ಜನ ಅಲ್ಲಿ ಹೋಗೋದು ಬಿಡ್ತಾರೆ, ನಮ್ಗಾಗೋಯ್ತಲ್ಲ ಇನ್ನು ಸ್ಕೂಲ್ ಜಮೀನು ಅಂದ್ಕೊಂಡು ಸುಮ್ಮನೆ ಇದ್ಬಿಡ್ತಾರೆ. ಸ್ಕೂಲ್ದೇ ಅಂದ್ಕೊಂಡೇ ಇರ್ತಾರೆ ಹಿರಿಯರೆಲ್ಲ, ಒಂದು ಜನ್ರೇಷನ್. ಇವ್ರು ಏನು ಮಾಡ್ತಾರೆ, ಅದನ್ನೆಲ್ಲ ಮುಚ್ಚಿಟ್ಟು ಒಂದು ವಿಭಾಗ ಅಂತ ಮಾಡ್ಕೋತಾರೆ. ಶ್ರೀನಿವಾಸ್ಲು ಅವ್ರಿಗೆ ವಯಸ್ಸಾಗಿರುತ್ತೆ ಅಂದ್ಕೊಂಡಿದ್ದೀನಿ, ಅವ್ರ ಗಮನಕ್ಕೂ ಬರದೆ ಆ ಮಕ್ಕಳು ಅವ್ರ ಸಂಬಂಧಪಟ್ಟರೆಲ್ಲ ಒಂದು ಗೊತ್ತಿಲ್ಲದೆ ಅವ್ರಿಗೆ ಗೊತ್ತಿಲ್ಲದೆ ಒಂದು ವಿಭಾಗ ಅಂತ ಮಾಡಿ ಸೈನ್ ಮಾಡಿಸ್ಬಿಡ್ತಾರೆ. ಅವ್ರು ಅನ್ಕೊಂಡಿರ್ತಾರೆ ಇನ್ನೂರು ಎಕರೆ ಉಳ್ದಿರೋ ಇನ್ನೂರು ಎಕರೆ ಮಾಡಿಸ್ತಾ ಇದ್ದಾರೆ ಅಂತ. ಇವ್ರು ಈ ಐವತ್ತು ಎಕರೆನೂ ಸೇರ್ಸಿ ಮಾಡಿಸ್ಬಿಟ್ಟಿದ್ದಾರೆ. ವಿಭಾಗ ಮಾಡಿಸಿ ಕೃಷ್ಣಪ್ಪನವ್ರಿಗೆ ಮಾರಾಟ ಮಾಡಿರಂತ. ಕೃಷ್ಣಪ್ಪನವರು ತಗೊಬಿಡ್ತಾರೆ. ಆಮೇಲೆ ಅವ್ರಿಗೂ ಗೊತ್ತಾಗುತ್ತೆ ಇದು ಸ್ಕೂಲಿಗೆ ಸೇರಿಂಥ ಜಮೀನು, ಏನೋ ಮುಂದಕ್ಕೆ ತಪ್ಪಾಗ್ತದೆ ಅಂತೇಳಿ ಅವರು ಸೇಲ್ಗಿಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಡೆದಿರಕ್ಕಂತ ಸೇಲ್ಗಿಟ್ಟಾಗ ಇವ್ರು ಯಾರೋ ತಗೋತಾರೆ, ಯಾವುದೋ ಯುನೈಟೆಡ್ ಸ್ಟೇಟ್ಸು ತಗೊಂತಾರೆ. ಅವ್ರು ತಗೊಂಡಾಗ ಅವ್ರಿಗೂ ಗೊತ್ತಾಗುತ್ತೆ. ಈ ಸಿಲಿ ಎಂಟ್ರಿ ಇರ್ತದಲ್ಲ, ಎನಿ ಡಾಕ್ಯುಮೆಂಟ್ ತಗೋಬೇಕಂದ್ರೆ ಇದೇನು ಅಂತೆಲ್ಲ ಕೇಳಿದಾಗ ನಾವೇನೋ ನೋಡ್ಕೋತೀವೋ ಮಾಡ್ಕೋತೀವೋ ಅಂತೇಳಿ ತಗೊಂಡು ರಿಜಿಸ್ಟರ್ ಮಾಡ್ಕೋತಾರೆ. ಕನ್ವರ್ಷನ್ಗೆ ಹೋಗ್ತಾರೆ. ಕನ್ವರ್ಷನ್ಗೆ ಹೋದಾಗ ಕೂಡ ಡಿ ಸಿ ಅವ್ರ ಗಮನಕ್ಕೆ ಬಂದೇ ಬರುತ್ತದೆ ಇ ಸಿ ಎಂಟ್ರಿ. ಎರಡು ಮೂರು ತಿಂಗಳ ಕಾಲ ಕನ್ವರ್ಷನ್ ನಿಲ್ಸಿರ್ತಾರೆ, ಖಾತೆ ಮಾಡೋದು ಸಹ ನಿಲ್ಸಿರ್ತಾರೆ, ಅದೆಲ್ಲ ಇರುತ್ತೆ. ನೀವು ಖಾತೆ ಹಾಕಿದ್ದೆ ಯಾವಾಗ, ಕನ್ವರ್ಷನ್ ಫೈಲ್ ಮಾಡಿದ್ದೆ ಯಾವಾಗ, ನೀವು ಪತ್ತೆದಾರಿ ಮಾಡಿದ್ರೆ ಸಿಕ್ಕೋಗುತ್ತೆ. ಯಾಕೆ ಇಷ್ಟು ದಿನ ಪೆಂಡಿಂಗ್ ಇತ್ತು, ಯಾರ ಕೈಯೆಲ್ಲ ಏಳ್ಸೋದ ಪಳ್ಸೋದ ಮಾಡಿ ಕನ್ವರ್ಷನ್ ಆಗುತ್ತೆ, ಇವ್ರು ರಿಜಿಸ್ಟ್ರು ಮಾಡ್ಕೊತಾರೆ.
ಯಾವಾಗ ಇದು ಬೆಳಕಿಗೆ ಬರ್ತದೆ, ನೀವೆಲ್ಲ ಹೇಳ್ತೀರಿ ಇಷ್ಟು ದಿನ ಯಾಕೆ ಸುಮ್ಮನೆ ಕೂತಿದ್ರಿ ಅಂತ. ಇವ್ರು ಕಾಂಪೌಂಡ್ ಹಾಕಕ್ಕೆ ಹೋಗ್ತಾರೆ. ಆವಾಗ ಸುತ್ತಮುತ್ತ ಊರುಗಳವ್ರೆಲ್ಲ ಇದು ಸ್ಕೂಲ್ ಜಮೀನಲ್ವಾ, ಇವ್ರು ಯಾರೋ ಕಾಂಪೌಂಡ್ ಹಾಕಕ್ಕೆ ಬಂದವ್ರೆ ಅಂತ ಶುರು ಆಗ್ತದೆ. ಆವಾಗ ದಾಖಲೆಗಳನ್ನ ಹುಡ್ಕಂತ ಕೆಲಸ ಆಗ್ತದೆ. ನಮ್ಮ ಗಮನಕ್ಕೆ ಅವಾಗ ತರ್ತಾರೆ. ತಗೊಂಬಂದಿದ್ದು ಟ್ವೆಂಟಿ ಫೋರ್ ಅವರ್ಸಲ್ಲೇ ನಾನು ಬರೀ ನಾನೇ ಮಾಡಿದ್ರೆ ಇದಕ್ಕೆ ಬರೀ ಇಲ್ಲಿಗೆ ಸೀಮಿತ ಆಗ್ತೀವಿ ಅಂತೇಳಿ ಸುಧಾಕರ್ ಅವ್ರ ಗಮನಕ್ಕೆ ತಂದಾಗ ಸುಧಾಕರ್ ಅವ್ರು ನನಗೂ ಈ ಜಮೀನು ತಗೊಳಕ್ಕೆ ಹೇಳಿದರು, ಇಂಟ್ರೆಸ್ಟ್ ಆಗಲಿಲ್ಲ, ಹೊಟ್ಟೆ ಅಂತ ಹೇಳ್ತಾರೆ. ಅದನ್ನು ಬೇರೆ ರೂ ಸ್ಟೋರಿನೇ ಮಾಡೋರೆ, ಆಮೇಲೆ ಹೇಳ್ತೀವಿ. ಜಮೀನು ನೋಡೋದು ಸಹಜ ಅಲ್ವಾ? ಹೋಗಿದ್ರು, ಏನೋ ಸೆಟ್ ಆಗಲಿಲ್ಲ, ಕ್ಲೋಸ್ ಆಗಿತ್ತು. ಆ ಜಮೀನ ಉಳಿಸಂಥದ್ದು ಬಿಟ್ಟು ಉಳಿದಿದ್ದು ಏನೂ ಉದ್ದೇಶ ಇಲ್ಲ ಇದರಲ್ಲಿ ಈ ಜಮೀನಿಗೆ ಸಂಬಂಧಪಟ್ಟಂಗೆ. ಇದು ನೋಡಿ ಕರೆಸ್ಪಾಂಡೆನ್ಸ್, ಇನ್ನೊಂದು ಲೆಟ್ರು ವಾಪಸ್ ಬರೀತಾರೆ, ಯಾಕೆ ನೀವು ಹಿಂಗೆ ಮಾಡಲಿಲ್ಲ, ಇಷ್ಟುವರೆಗೂ ಯಾಕೆ ಮ್ಯೂಟೇಷನ್ ಆಗಲಿಲ್ಲ ಅಂತಲೂ ಬರೆದಿದ್ದಾರೆ. ಎಲ್ಲ ಇದೆಲ್ಲ ನಾನು ಸರ್ಟಿಫೈಡ್ ಡಾಕ್ಯುಮೆಂಟ್ಸ್ ತಗೊಂಡಿದ್ದೀನಿ. ಇದೇನಾರ ನಾನು ತಗೊಳ್ಳಿಲ್ಲ ಅಂದಿದ್ರೆ ಇಲ್ಲಿ ಕೂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಇವತ್ತು ಬಿ ಯು ಆಫೀಸ್ಗೆ ಹೋಗಿ ನೀವು ಕೇಳಿದ್ರು ಸಹ ಕೊಡ್ತಾರೆ ಪ್ರತಿ ಒಂದೂ. ಇದು ಎಲ್ಲೇ ಕ್ವಶನ್ದು ಕಳಿಸಿರೋದು ಉತ್ತರ. So cut and clear case ಇದು. ನಿಮ್ಮ ಮುಖಾಂತರ ಮಾಡ್ತಾ ಇರೋರು ತಿಳಿಸ್ತೀನಿ, ಇನ್ನೂರ ಅರವತ್ತೆರಡು ಎಕರೆ ಒಟ್ಟಾಗುತ್ತೆ. ನೀವು ಇನ್ಸರ್ಟ್ ಮಾಡಿರೋದು ಅಂತ ಗೊತ್ತಾಗಿ ಅಲ್ಲೇ ತಪ್ಪು ನಡೆದಿದೆ ಅಂತ ಹೇಳಿದ್ರೆ ಇನ್ನೂರ ಅರವತ್ತೆರಡು ಎಕರೆನೂ ಹೊಟ್ಟೋಗುತ್ತೆ. ಅದಾಗೋದು ಬೇಡ, ಬರೀ ಐವತ್ತು ಎಕರೆ ಇಪ್ಪತ್ತಾರು ಗುಂಟೆ ಉಳಿಲಿ, ಏಳು ಎಕರೆ ಏನು
ಕೆರೆ
ಗ್ರಾಮ ಠಾಣ ಇದೆ, ಅದು ಸಹ ಊರಿಗೆ ಸೇರಲಿ, ಕೆಂಪಸಂದ್ರ ಊರಿಗೆ ಸೇರ್ಬೇಕಾದ್ದು.
ಒಂಬತ್ತು
ಹತ್ತೊಂಬತ್ತು ಎಕರೆ ಕೆರೆ ಇದೆ, ಅದನ್ನು ನಾಲ್ಕು ಎಕರೆ ಅಂತ ಮಾಡ್ಕೊಂಬಿಟ್ಟವ್ರೆ ಪಾಣಿಲಿ.
ಕಾಲು
ಹತ್ತೊಂಬತ್ತು ಎಕರೆಯಿಂದ ನಾಲ್ಕು ಎಕರೆ ಮಾಡಿದ್ದಾರೆ.
ಒಂಬತ್ತು ಕಾಲುವೆ.
ಎಂಟು ರೋಡ್ಗಳಿದೆ, ಕಾರ್ಟ್ ರೋಡ್ಸು ರಸ್ತೆ ಓಡಾಡೋಕ್ಕೆ. ಒಂದು ರಾಜಕಾಲುವೆಗಳು ಮೂರೋ ನಾಲ್ಕು ದೊಡ್ಡ ದೊಡ್ಡದಿದೆ. ಇವನ್ನೆಲ್ಲ ನಮ್ಮ ಗಮನಕ್ಕೂ ಬಂದಿದೆ. ಏನು ತಿದ್ದಕ್ಕೆ ಹೋಗ್ಬೇಡ್ರಿ, ಇನ್ನೊಬ್ಬರ ಮೇಲೆ ಆರೋಪಗಳು ಮಾಡ್ಕೊಂಡು, ಈ ಸುಧಾಕರ್ ಅವ್ರ ಮೇಲೆ ಆರೋಪ ಮಾಡಕ್ಕೆ ಹೋಗಿದ್ದಾರೆ. ಅದೇನೋ ಮೂವತ್ತಕ್ಕೆ ಕೇಳಿದ್ರಂತೆ, ಆಗಲಿಲ್ಲ, ಇವ್ರು ಅರವತ್ತಕ್ಕೆ ತಗೊಂಬಿಟ್ರು. ಅದಕ್ಕೆ ಬಂದು ಪ್ರೆಸ್ ಮೀಟ್ ಮಾಡ್ತಾರಾ? ಅದಕ್ಕೆ ಬಂದು ಇವೆಲ್ಲ ಡಾಕ್ಯುಮೆಂಟ್ ಸೇರ್ಸಕ್ಕಾಗ್ತದಾ? ಯಾರ ಹೆಸರು ಎತ್ತಿರಲಿಲ್ಲ, ಇವರೇ ಎತ್ತಿ ಮಣ್ಣನ್ನೆತ್ತಿ ತಲೆ ಮೇಲೆ ಹಾಕತ್ತಾ ಇರೋದು. ಆನೆ ಮಾಡ್ದಂಗೆ ಸುಧಾಕರ್ ಅವ್ರ ಮೇಲೆ ಹೇಳಕ್ ಹೋಗೋದು. ಪರ್ಸ್ನಲ್ ಆಗಿ ಮಾತಾಡಿದಿದ್ರೆ ನೂರು ಮಾತಾಡ್ಬೋದಾಗಿತ್ತು ನನ್ನ, ಅಲ್ವಾ? ನಾನು ನಿಮ್ಮ ಮುಖಾಂತರ ಶಾಸಕರಲ್ಲಿ ಮನವಿ ಮಾಡೋದು, ನಿಮ್ಮ ಮನೆಯಿಂದ ಬರೀ ಐದು ಕಿಲೋಮೀಟರ್ ದೂರ ಅದು. ನಿಮಗೆ ಗೊತ್ತಿತ್ತೋ ಗೊತ್ತಿಲ್ವೋ ಅದನ್ನು ಮರ್ತು ಬಿಡೋಣ. ನನಗೆ ಗೊತ್ತಿರೋ ಗೊತ್ತಿಲ್ಲದೆ ಏನೂ ನಡೆಯಲ್ಲ, ಅದನ್ನು ಮರ್ತು ಬಿಡೋಣ. ಐವತ್ತು ಎಕರೆ ಇಪ್ಪತ್ತಾರು ಗುಂಟೆ ಹಿಂಗಿದೆ ಅಂತ ನಿಮ್ಮ ಗಮನಕ್ಕೆ ತಂದಿದ್ದೀವಿ.
ನಿಮಗೆ ಹೆಸರು ಶಾಶ್ವತವಾಗಿ ಉಳ್ದೋಗ್ತದೆ. ಅದನ್ನು ಫಸ್ಟು ಎ ಸಿ ಅವ್ರ ಹತ್ರ ಮಾತಾಡ್ತಿರೋ, ಡಿ ಸಿ ಅವ್ರಿಗೆ ಹೇಳ್ತೀರೋ, ಜಿಲ್ಲಾಡಳಿತ ಕೇಳಿ. ಇವತ್ತು ಸರ್ಕಾರಕ್ಕೆ ಉಳಿಸ್ಕೋಬೇಕು, ಎಜುಕೇಷನ್ ಡಿಪಾರ್ಟ್ಮೆಂಟಾಗಿ ಉಳಿಸ್ಕೋಬೇಕು. ನೀವು ಉಳಿಸಿದ್ದೇ ಆದರೆ ಒಂದು ತಿಂಗಳು ಎರಡು ತಿಂಗಳು ಟೈಮ್ ಕೊಡಿ, ನಾವು ಅದಕ್ಕೆ ಫಂಡ್ಸ್ ತಂದು ಕೊಡ್ತೀವಿ, ನೀವೇ ಮುಂದಿನ ಕೆಲಸ ಮಾಡಿರಿ. ಇವತ್ತು ಮಾಲೂರಿಗೆ ಒಳ್ಳೇದಾಗಲಿ. ಯಾರೋ ಆಂಧ್ರ ಇಂದ ಬಂದು ಯಾರೋ ಗಂಗಾಧರ್ ನಾಯ್ಡು ಬಂದು ಮಾಡ್ಕೊಂಡು ಕೂತ್ಕೊಂಡು ಕೈ ಕಟ್ಕೊಂಡು ಕೂತ್ಕೊಳ್ಳೋದು ಬೇಡ. ಆ ಮಾಲೂರು ಜನಕ್ಕೆ ಸೇರ್ಬೇಕಾದ್ದು, ಆ ಮಕ್ಕಳಿಗೆ ಸೇರ್ಬೇಕಾಗಿದ್ದು, ಮುಂದಿನ ಜನ್ರೇಷನ್ಗೆ ಸೇರ್ಬೇಕಾದ ಜಮೀನ ಉಳಿಸಂತ ಕೆಲಸ ನಾನು, ನೀವು ಎಲ್ಲರೂ ಸೇರಿ ಮಾಡೋಣ.